ಈಗ ಕಾಂಗ್ರೆಸ್ ಪಕ್ಷದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ದಿವಂಗತ ಎಂ.ಇ. ಕೃಷ್ಣಪ್ಪನವರು ಇದ್ದಾಗ ಕಾಲದಲ್ಲಿ ದಿವಂಗತ ಎಂ ವೆಂಕಟಪ್ಪ ಅಂತಿದ್ರು ಹಿರಿಯರು, ಎಂ.ಇ. ಕೃಷ್ಣಪ್ಪನವ್ರಿಗಿಂತ ದೊಡ್ಡವರು. ಅವರು ಅಧ್ಯಕ್ಷರಾಗಿದ್ದಂಥ ಕಾಲದಲ್ಲಿ ಡಾಕ್ಟರ್ ಅಹಮದುಲ್ಲಾ ಖಾನ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿದ್ದ ಆ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಒಂದು ನಿವೇಶನನ ಮಂಜೂರು ಮಾಡಿದ್ದಾರೆ ಮುನ್ಸಿಪಾಲ್ಟಿಯಿಂದ. ಅದು ಸ್ವಲ್ಪ ಡಿಸ್ಪ್ಯೂಟ್ ಆಗಿ ಕೋರ್ಟ್ಗೆಲ್ಲ ಹೋಗಿ ಕ್ಲಿಯರ್ ಆಗಿ ಬಂತು. 110ಕ್ಕೆ 50 ಅಡಿ ವಿಸ್ತೀರ್ಣವುಳ್ಳ ಈ ಒಂದು ನಿವೇಶನ ಈಗ ಖಾತೆ ಗೀತೆ ಎಲ್ಲ ಕಟ್ಟಿ, ಕಂದಾಯ ಎಲ್ಲ ಕಟ್ಟಿ ಖಾತೆ ಆಗಿ ಬಂದಿದೆ. ಇದನ್ನು ಈ ದಾಖಲೆಗಳನ್ನೆಲ್ಲ ಎತ್ಕೊಂಡೋಗಿ ನಮ್ಮ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಅವ್ರನ್ನ ಹೋಗಿ ಮೀಟ್ ಮಾಡಿ, ಹಿಂಗೆ ಕಾಂಗ್ರೆಸ್ ಭವನ ಕಟ್ಟಬೇಕು, ನಿಮ್ಮ ಸಹಾಯ ಬೇಕು ಅಂತಂದಾಗ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ಡಿದೆ, ನಾನು ಕಾಂಗ್ರೆಸ್ ಪಕ್ಷದ ಫಂಡು ಅದನ್ನು ಕೊಡ್ತೀನಿ, ಒಳ್ಳೆ ಬಿಲ್ಡಿಂಗೇ ಮಾಡಿ ಅಂತ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಮಿಷನರ್ ಅವ್ರನ್ನ ಕರೆಸಿ ನಮ್ಮ ನಾಯಕರ ಜೊತೆಯಲ್ಲಿ ಅವ್ರಿಗೊಂದು ಲೆಟರ್ ಕೊಟ್ಟಿದ್ದೀವಿ, ಏನು ಇದೆಲ್ಲ ಕಸ ಎಲ್ಲ ತೆಗೆಸಿ ಕ್ಲೀನ್ ಮಾಡಿಕೊಡ್ಬೇಕು, ಆಮೇಲೆ ಸರ್ವೆ ಮಾಡಿಸ್ಕೊಡ್ಬೇಕು ಅಂತ. ಈ ಎರಡೂ ಕೆಲಸ ಆದಮೇಲೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರ, ನಾಯಕರ, ಮುಖಂಡರ ಅವರಲ್ಲಿ ಹಣ ಪಡೆದು, ನಮ್ಮ ಪಕ್ಷದಿಂದ ಪಡೆದು ಉತ್ತಮವಾದಂಥ ಒಂದು ಕಾಂಗ್ರೆಸ್ ಭವನ ನಿರ್ಮಾಣ ಮಾಡೋದಕ್ಕೆ ತೀರ್ಮಾನ ಮಾಡಿಕೊಂಡಿದ್ವಿ. ಇದಕ್ಕೆ ವಿಶೇಷವಾಗಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಮೊನ್ನೆ ನಮ್ಮ ಜಿಲ್ಲಾ ಮಂತ್ರಿಗಳ ಹತ್ರ ಕರ್ಕೊಂಡೋಗಿದ್ರು. ಅವ್ರಿಗೂ ಹೇಳಿದ್ರು, ನೀವು ನಾವು ಎಲ್ಲರೂ ಸೇರಿ ಸಹಾಯ ಮಾಡೋಣ, ಒಳ್ಳೆ ಕೆಲಸ ಅಂತ ಹೇಳಿದ್ರು. ಅವರು ಒಪ್ಕೊಂಡಿದ್ದಾರೆ. ನಮ್ಮ ಮಂಜುನಾಥ್ ಅವರೇ ನಮ್ಮ ಬೈರತಿ ಸುರೇಶ್ ಅವ್ರಿಗೆ ಹೇಳಿದ್ರು, ಸ್ವಲ್ಪ ದುಡ್ಡು ಕೊಡಬೇಕು, ಒಳ್ಳೆ ಬಿಲ್ಡಿಂಗ್ ಕಟ್ಟಬೇಕು ಅಂತ. ಅವರು ಒಪ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ನಮ್ಮ ಮುಖಂಡರುಗಳು ಕೂಡ ಧನಸಹಾಯ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ಅದ್ರ ಜೊತೆಗೆ ನನ್ನ ಅಭಿಲಾಷೆ ಏನಿದೆ ಅಂತಂದ್ರೆ, ಒಬ್ಬ ಅಧ್ಯಕ್ಷನಾಗಿ ಕಾಂಗ್ರೆಸ್ ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತರಿಂದ 1 ರೂಪಾಯಿ ಆದರೂ ಕೂಡ ತಗೊಂಡು ಈ ಬಿಲ್ಡಿಂಗ್ ಕಟ್ಟೋಣ ಅನ್ನೋ ಒಂದು ಅಭಿಲಾಷೆಯಲ್ಲಿದ್ದೀವಿ. ಯಾಕಂದರೆ ಎಲ್ಲರ ಒಂದು ಕಷ್ಟದಿಂದ ಈ ಒಂದು ಕಟ್ಟಡ ಉತ್ತಮವಾದಂಥ ಸುಸಜ್ಜಿತವಾದಂಥ ಒಂದು ಕಟ್ಟಡ ಕಟ್ಟಬೇಕು ಅಂತಿದ್ದೀವಿ. ಅದಕ್ಕೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಎಲ್ರಿಗೂ ಮನವಿ, ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲೇ ಈ ಒಂದು ಕೆಲಸ ಪ್ರಾರಂಭ ಮಾಡ್ತೀವಿ. ನಾನು ನಿಮ್ಮ ಮಾಧ್ಯಮದವರು ಕೂಡ ನನ್ನ ಒಂದು ಮನವಿ ಏನು ಅಂತಂದರೆ, ಈ ಉತ್ತಮವಾದಂಥ ಕೆಲಸಕ್ಕೆ ನಿಮ್ಮೆಲ್ಲರೂ ಕೂಡ ಸಹಕಾರ ಕೂಡ ಬಯಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಇನ್ನೇನು ಕೇಳೋಂಗಿದ್ರೆ ಕೇಳ್ಬೋದು. ಇಲ್ಲ ಇಲ್ಲ ಇಲ್ಲ, ನೀವು ದುಡ್ಡೇನು ಕೊಡಬೇಡಿ. ನಮ್ಮ ಪಕ್ಷದ ಮಾತ್ರ, ಕಾಂಗ್ರೆಸ್ ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತರಿಂದ ಪಡಿತೀವಿ ಹೊರತು ಬೇರೆ ಯಾರಿಗೂ ಪಡೆಯಲ್ಲ.
వాళ్ళు ఏమైనా ఇచ్చేట్లయితే మేము మా సహాయం మా ఖుషి కంటే పత్రికలు కృతజ్ఞత
ಬೇಡ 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 ಬೇಡ. ಇಲ್ಲ ಇಲ್ಲ ಇಲ್ಲ, ಅವ್ರು ಬೇಡೋದು ಬೇಡ, ಅವ್ರು ಕೊಡೋದು ಬೇಡ. ಸಹಾಯ ನಿಮ್ಮ ಇದಿರ್ಲಿ, ಸಹಕಾರ ಇರ್ಲಿ. ಇಲ್ಲ, ಈಗ ಇನ್ನು ಪ್ಲಾನು ಇದೆಲ್ಲ ಇದಿಲ್ಲ.
ಪ್ಲಾನು ಪ್ರಾಜೆಕ್ಟ್.
ನಾನು ನಮ್ಮ ನಾಯಕರ ಆಮೇಲೆ ಇದು ನಮ್ಮ ಕಾಂಗ್ರೆಸ್ ಪಕ್ಷದ 2023ರ ಪರಾಜಿತ ಅಭ್ಯರ್ಥಿಯಾದಂಥ ಆದಿನಾರಾಯಣ ಅವರು ಕೂಡ ಈ ಒಂದು ಕಟ್ಟಡಕ್ಕೆ ಧನಸಹಾಯ ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ನಾನು ಇವಾಗ ಈ ಪ್ಲಾನ್ ಮಾಡಬೇಕು ಅಂತಂದಾಗ ನಮ್ಮ ನಾಯಕರು ಮತ್ತು ನಮ್ಮ ಕೊತ್ತೂರು ಮಂಜುನಾಥ್, ಆದಿನಾರಾಯಣ, ಇನ್ನು ನಮ್ಮ ತಾಲೂಕಲ್ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳನ್ನು ಕೂರಿಸ್ಕೊಂಡು ಯಾವ ರೀತಿ ಮಾಡೋಣ ಅಂತ. ನನ್ನ ಆಸೆ ಏನಿದೆ ಅಂತಂದ್ರೆ, ಕೆಳಗಡೆ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ಗಳು, ಆಮೇಲೆ ಹಾಲು, ಅದ್ರ ಮೇಲೆ ಕಚೇರಿಗಳು ಮಾಡೋಣ ಅಂತ. ಅದನ್ನೆಲ್ಲರ ಹತ್ರ ಕೂತು ಮಾತಾಡಿ ಚರ್ಚೆ ಮಾಡಿ
ಪಾರ್ಕಿಂಗ್ ಇಡಿ. ನಿಮ್ ಮೀಟಿಂಗ್ ಬಂದಾಗ ವೆಹಿಕಲ್ ನಿಲ್ಸಕ್ಕೆ ಜಾಗ ಇಲ್ಲ. ಪಾರ್ಕಿಂಗ್ ಇಟ್ಬಿಟ್ಟು ಆಮೇಲೆ ಮಾಡಿ. ನೀವೆಲ್ಲ ಕಮರ್ಷಿಯಲ್ ಹೋಗ್ಬೇಡಿ ಸರ್, ಸರ್ವಿಸ್ ಇಟ್ಕೊಳ್ಳಿ.
ಸರ್ವಿಸ್ ಇದೆ ಅಲ್ಲ ಸರ್ ಅಲ್ಲಿ ಮುಂದೆ ಇದೆ.
ಅಲ್ಲಿ
ಇರ್ಲಿ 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 ಇರ್ಲಿ, ನೀವು ಹೇಳೋದು ಕೂಡ ಕನ್ಸಿಡರ್ ಮಾಡೋಣ.
ಪಕ್ಷದ ಮೀಟಿಂಗ್ ಬಂದಾಗ
ಯಾಕಂತಂದ್ರೆ ಓಕೆ, ಅದನ್ನು ಕೂಡ ನಮ್ಮ ನಾಯಕರೊಂದಿಗೆ ಚರ್ಚೆ ಮಾಡಿ ಅದನ್ನೆಲ್ಲ ಯಾವ ರೀತಿ ರೂಪುರೇಷೆಗಳು ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಎಲ್ಲರ ಒಟ್ಟಭಿಪ್ರಾಯದಂತೆ ಹೋಗ್ತೀವಿ,
ಪಾರ್ಕಿಂಗ್ ಮಾಡಿದ್ರು ಆಯ್ತು, ಪೇಯಿಂಗ್ ಪಾರ್ಕಿಂಗ್ ಕೂಡ ಬರ್ತಾರೆ.
ಒಟ್ಟಭಿಪ್ರಾಯದಂತೆ ಹೋಗೋಣ.